ಸೂತ ಮಹಾಮುನಿಯನ್ನು ಶೌನಕಾದಿ ಮುನಿಗಳು ಕೇಳ್ತಾರೆ, ಸ್ವಾಮಿ ನೀವೀಗ ಹೇಳಿದ್ರಿ, ಮೊದಲನೇ ಕಥೆಯಲ್ಲಿ ಹೇಳಿದಿರಾ, ನಾರದ ಮಹರ್ಷಿಗಳು ಭೂಲೋಕಕ್ಕೆ ಹೋದರು, ಭೂಲೋಕದ ಪ್ರಜೆಗಳು ಇಂದಿನ ಕರ್ಮಫಲಗಳಿಂದ ಕಷ್ಟ ಅನುಭವಿಸ್ತಾ ಇದ್ದರು. ಅವರ ಕಷ್ಟಗಳನ್ನು ನೋಡಿ ವೈಕುಂಠಕ್ಕೆ ಹೋಗಿ ನಾರದ ಮಹಾವಿಷ್ಣುವನ್ನು ಕೇಳಿದ್ರು. ಮಹಾವಿಷ್ಣು ಹೇಳಿದ್ರು ಸತ್ಯನಾರಾಯಣ ಪೂಜೆ ಮಾಡೋದ್ರೆ ಸರೋಗ್ಬಿಡುತ್ತೆ ಅಂತ ಹೇಳಿದ್ದಾರೆ. ಆ ಪೂಜೆಯನ್ನು ಯಾರಾದರೂ ಮಾಡಿದಾರಾ ಅಂತ ಕೇಳಿದ್ರು. ಅಂದರೆ ಹಿಸ್ಟ್ರಿ, ಇತಿಹಾಸವಿರುವುದಾ ಅಂತ ಕೇಳಿದ್ರು. ನಾವೇನಂದರೆ, ನಾವು ಜನರಲಾಗಿ ಯಾರಾದರೂ ಸೀರೆ ತೊಗೊಂಡಾಗ, ಒಡವೆಗಳು ತೊಗೊಂಡಾಗ ಯಾವ ಅಂಗಡಿಯಲ್ಲಿ ತೊಗೊಂಡ್ರಿ, ಏನು ಡಿಸ್ಕೌಂಟ್ ಕೊಟ್ರಾ, ಏನು ಯಾವ ರೀತಿ ಇರುತ್ತೆ ಒಡವೆಗಳು ಅಂತೆಲ್ಲ ಕೇಳ್ತೀವಿ. ಫ್ರಿಡ್ಜ್ ತೊಗೊಂಡ್ರೆ ರೇಟಿಂಗ್ ಹೆಂಗೆ ಅಂತೆಲ್ಲ ಕೇಳ್ತೀವಿ. ಅದೇ ರೀತಿಯಾಗಿ ಆ ಸೂತ ಮಹಾಮುನಿಯನ್ನು ಶೌನಕ ಮುನಿಗಳು ಕೇಳ್ತಾರೆ, ಸ್ವಾಮಿ ನೀವೀಗ ಹೇಳಿದ್ದೀರಾ ಇತಿಹಾಸ, ಹಿಸ್ಟ್ರಿ ನಿಮ್ಮ ಹತ್ರ ಏನಾದರೂ ಇಟ್ಕೊಂಡಿದ್ರಾ, ಅದರ ಕಾಪಿ ಅಂತ ಕೇಳ್ತಾರೆ. ಅದಕ್ಕೆ ಅವ್ರ ಕಥೆಯನ್ನು ಹೇಳೋಕ್ಕೆ ಪ್ರಾರಂಭ ಮಾಡ್ತಾರೆ. ಪೂರ್ವದಲ್ಲಿ ವ್ರತವನ್ನಾಚರಿಸಿ ಮುಕ್ತಿಯನ್ನು ಪಡೆದವರ ಇತಿಹಾಸವಿರುವುದು. ಮನೋಹರವಾದ ಕಾಶಿ ಪಟ್ಟಣದಲ್ಲಿ ಒಬ್ಬ ಬಡ ಬ್ರಾಹ್ಮಣನಿದ್ದನು. ಪ್ರತಿದಿನವೂ ಭಿಕ್ಷಾಟನೆಯನ್ನು ಮಾಡಿ ಜೀವನ ಮಾಡುತ್ತಿದ್ದನು. ಭಿಕ್ಷೆ ದೊರೆಯುವುದು ಕಷ್ಟವಾಗಿತ್ತು. ಅವನು ಶ್ರೀಮನ್ನಾರಾಯಣನ ಭಕ್ತನು. ಮಹಾವಿಷ್ಣುವು ವೃದ್ಧ ಬ್ರಾಹ್ಮಣ ರೂಪದಲ್ಲಿ ಅವನಿಗೆ ಪ್ರತ್ಯಕ್ಷನಾಗಿ ಅವನ ಕಷ್ಟಗಳನ್ನು ಕೇಳಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿದರೆ ಕಷ್ಟಗಳು ಪರಿಹಾರವಾಗುತ್ತವೆ ಎಂದನು. ಒಬ್ಬ ಬಡ ಬ್ರಾಹ್ಮಣ ಇರ್ತಾನೆ ಕಾಶಿಪಟ್ಟಣದಲ್ಲಿ. ಅವನೆಲ್ಲ ಬೀದಿಗಳಲ್ಲಿ ಸುತ್ತಕೊಂಡು ಭಿಕ್ಷಾಟನೆ ಮಾಡ್ತಿದ್ರೆ ಒಂದು ದಿನ ಮಹಾವಿಷ್ಣುವು ವೃದ್ಧ ಬ್ರಾಹ್ಮಣ ರೂಪದಲ್ಲಿ ಬಂದು, ಅಪ್ಪ ಯಾಕೆ ನೀನು ಬೀದಿ ಬೀದಿ ಸುತ್ತೀಯ, ಸತ್ಯನಾರಾಯಣ ಪೂಜೆ ಅಂತ ಒಂದು ಪೂಜೆ ಇದೆ, ಆ ಪೂಜೆ ಮಾಡು, ನಿನ್ನ ದರಿದ್ರವನ್ನು ಹೋಗುತ್ತೆ ಅಂತ ಹೇಳ್ತಾರೆ. ಆ ದಿನ ಆ ಬ್ರಾಹ್ಮಣನು ಅದೇ ರೀತಿಯಾಗಿ ಮಾರನೆಯ ದಿನ ಬೆಳಗ್ಗೆ ಪ್ರಾತಃ ಕಾಲದಲ್ಲೆದ್ದು ನಿತ್ಯ ಕರ್ಮಾದಿಗಳನ್ನು ಮುಗಿಸಿಕೊಂಡು ಆ ದಿನ ಭಿಕ್ಷೆಗೆ ಹೊರಡ್ತಾನೆ. ಭಿಕ್ಷೆಗೆ ಹೊರಟಾಗ ಅವನ ಹೆಚ್ಚು ಪ್ರಮಾಣದಲ್ಲಿ ಅವನಿಗೆ ಭಿಕ್ಷೆ ದೊರೆಯುತ್ತೆ. ಅದೇ ರೀತಿಯಾಗಿ ಕೆಲವು ದಿನಗಳ ನಂತರ ಬ್ರಾಹ್ಮಣನು ಪೂಜೆ ಮಾಡುವ ಸಮಯದಲ್ಲಿ, ಅಂದರೆ ಪೂಜೆ ಅಂದರೆ ವ್ರತವನ್ನು ಮಾಡುವ ಸಮಯದಲ್ಲಿ ಒಬ್ಬ ಕಟ್ಟಿಗೆ ಮಾರುವವನು ಆ ದಾರಿಯಿಂದ ಹೋಗ್ತಾ ಇರ್ತಾನೆ. ಹೋಗೋ ಸಮಯಕ್ಕೆ ಅವನಿಗೆ ದಾಹವಾಗತ್ತೆ, ನೀರು ಕುಡಿಬೇಕು ಅನಿಸುತ್ತೆ. ಸರಿ ಅಂತ ಹೇಳಿ, ಇಲ್ಲಿ ಬ್ರಾಹ್ಮಣನ ಮನೆ ಇದೆಯಲ್ವಾ, ಏನೋ ಪೂಜೆ ಮಾಡ್ತಿದ್ದಾರೆ ನೋಡೋಣ ಅಂತೇಳಿ ಆ ಕಟ್ಟಿಗೆಯ ಹೊರೆಯನ್ನು ನಿಲ್ಲಿಸಿ ದಾಹ ಪೀಡಿತನಾಗಿದ್ದರೂ ಕೂಡ ಪೂಜೆ ಸಮಾಪ್ತಿಯಾಗುವ ತನಕ ಇದ್ದು ಆ ಬ್ರಾಹ್ಮಣನನ್ನು ಕೇಳ್ತಾನೆ, ಸ್ವಾಮಿ ನೀವು ಇಷ್ಟು ಜನ ಸೇರಿಕೊಂಡು ಒಳಗಡೆ ಏನೋ ಪೂಜೆ ಮಾಡ್ತಿದ್ರಲ್ವಾ, ಅದು ಯಾವ ಪೂಜೆ, ಏತಕ್ಕಾಗಿ ನೀವು ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಆ ಬ್ರಾಹ್ಮಣ ಹೇಳ್ತಾನೆ, ನಾನೂ ಸಹ ಬಿಕಾರಿ ಅಥವಾ ಭಿಕ್ಷಕನಾಗಿದ್ದೆ. ಬೀದಿ ಬೀದಿ ಸುತ್ತುವಂಥ ಸಮಯದಲ್ಲಿ ಒಬ್ಬ ವೃದ್ಧ ಬ್ರಾಹ್ಮಣ ನನಗೆ ಸತ್ಯದೇವರ ಪೂಜೆಯನ್ನು ಮಾಡಿದರೆ ವಿಪರೀತವಾದಂತಹ ಅಭಿವೃದ್ಧಿ, ಧನಲಾಭವಾಗುತ್ತೆ ಅಂತ ಹೇಳಿದರು. ಆದ್ದರಿಂದ ನಾನೂ ಸಹ ಸತ್ಯದೇವರ ಪೂಜೆಯನ್ನು ಮಾಡಿದ್ದೀನಿ, ಆದ್ದರಿಂದ ನಾನು ಇರುವುದರಲ್ಲಿ ಸ್ವಲ್ಪ ಶ್ರೀಮಂತನಾಗಿದ್ದೇನೆ ಅಂತ ಹೇಳ್ತಾರೆ. ಅದಕ್ಕೆ ಆ ಕಟ್ಟಿಗೆ ಮಾರುವವನು ಪ್ರಸಾದವನ್ನು ಸ್ವೀಕರಿಸಿ ಜಲಪಾನವನ್ನು ಮಾಡಿ ನೀರು ಕುಡಿದು ಅನ್ಕೊಂತ ಆಲೋಚನೆ, ನಾನು ಸತ್ಯನಾರಾಯಣ ಪೂಜೆ ಮಾಡ್ತೀನಿ, ಎಷ್ಟು ದಿನ ಈ ಕಟ್ಟಿಗೆ ಮಾರ್ಕೊಂಡು ಜೀವನ ಮಾಡೋಕ್ಕಾಗತ್ತೆ ಅಂತ ಆಲೋಚನೆ ಮಾಡಿ, ನಾವು ಹಿಂದಿನ ಕಾಲದಲ್ಲಿ ಧನಿಕರು ಅಂದರೆ ವ್ಯಾಪಾರಸ್ಥರೆಲ್ಲ ಒಂದು ಬೀದಿಲಿರೋರು, ಒಬ್ಬೊಬ್ಬರು ಒಂದೊಂದು ಬೀದಿಗಳಲ್ಲಿ ಇರ್ತಿದ್ರು. ಆ ದಿನ ಅವನು ಬೆಳಗ್ಗೆದ್ದು ಕಟ್ಟಿಗೆಯ ಹೊರೆಯನ್ನು ತಲೆಯ ಮೇಲೆ ಇಟ್ಟುಕೊಂಡು ಧನಿಕರಿರುವಂತಹ ಬೀದಿಗೆ ಹೋಗ್ತಾನೆ. ಬೀದಿಗೆ ಹೋದಾಗ ಅವನಿಗೆ ಎರಡರಷ್ಟು ಲಾಭ ಸಿಗತ್ತೆ. ಆ ಬಂದ ಲಾಭದಿಂದ ಬಾಳೆಹಣ್ಣು, ರವೆ, ಸಕ್ಕರೆ ಎಲ್ಲವನ್ನು ತೆಗೆದುಕೊಂಡು ತನ್ನ ಬಂಧು ಮಿತ್ರನ್ನೆಲ್ಲ ಸೇರಿಸಿ ಸತ್ಯದೇವರ ಪೂಜೆಯನ್ನು ಮಾಡುತ್ತಾನೆ. ಆ ಪೂಜೆಯ ಫಲದಿಂದ ಅವನಿಗೆ ಎರಡರಷ್ಟು ಲಾಭ ಬಂದು ಅವನೂ ಸಹ ಪೂಜೆಯನ್ನು ಮುಗಿದು ಕೆಲವು ದಿನಗಳ ಕಾಲ ಸತ್ಯದೇವರ ಪೂಜೆಯನ್ನು ಮಾಡಿ ಕೊನೆಯ ಭಾಗದಲ್ಲಿ ವೈಕುಂಠವನ್ನು ತಲುಪಿದನೆಂಬಲ್ಲಿಗೆ ಸ್ಕಂದಪುರಾಣ ರೇವಾಖಂಡದೋಳ್ ಹೇಳಲ್ಪಡುವಂತಹ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿಯ ದ್ವಿತೀಯಾಧ್ಯಾಯಂ ಸಂಪೂರ್ಣಂ. ಶ್ರೀ.